ಅಯ್ಯೋ ಅಜ್ಜಿ, ನನ್ನ ಆಡ್ಗೆ ಬಜ್ಜಿ ಹಿಡ್ಕ ಬತ್ತೀಯ ಅಂದ್ರೆ ಇದೇನಜ್ಜಿ ಕುಂಬಳಕಾಯಿ ಹಿಡ್ಕ ಬಂದಿದ್ದೆಲ್ಲ ನೀನು?
ಲೇ ಮಂಜ, ಹೊಲ್ದತ್ರ ಒಂದ್ ಕುಂಬಳಕಾಯಿ ಬಿಟ್ಟಿತ್ತು, ಅದನ್ನ ಕಿತ್ಕೊಂಡು ಮನೆಗೆ ಬರೋಷ್ಟೊತ್ತಿಗೆ ಬಟ್ಟೆ ಹಾಕೊಂಡು ಮನೆ ಒಳಗೆ ಬಂದೇ ಬಿಟ್ಟಿದ್ರಲ್ಲ ನೀವು. ಎಷ್ಟು ಫಾಸ್ಟ್ ಆಗಿ ಬಂದ್ರಲ್ಲಿ?
ಅಜ್ಜಿ, ನೀನು ವಿಷಯ ಕೇಳಿದ್ರೆ ಆಕಾಶದಲ್ಲಿ ತೇಲಾಡ್ತೀಯ. ಯೂಟ್ಯೂಬ್ ರಮಕ್ಕನು ಆಕಾಶದಲ್ಲಿ ತೇಲಾಡ್ಕೊಂಡು ಬೇಗ ಬೇಗ ಹೆಜ್ಜೆ ಇಟ್ಕೊಂಡು ಬಂದ್ಬಿಟ್ಟ.
ಏಯ್ ಗೂಬೆ ನನ್ನ ಮಗನೇ ಮಂಜ, ನನಗೆ ತುಂಬಾ ಆಸೆ ಐತೆ ಇನ್ನೂ ತುಂಬಾ ವರ್ಷ ಬದುಕಿರ್ಬೇಕು ಅಂತ. ಇವಾಗ್ಲೇ ಆಕಾಶಕ್ಕೆ ಕಳಿಸ್ತಾ ಇದ್ಯಾ? ಏನ್ ವಿಷಯ ಅಂತ ಬೊಗಳು.
ಅಜ್ಜಿ, ನಾನು ಹೇಳೋ ವಿಷಯ ಏನಾನ ಇವಾಗ ಕೇಳಿದ್ರೆ ನೀವು ನನ್ಗೆ ಬಹುಮಾನ ಬಹುಮಾನ ಕೊಡ್ತೀರಾ, ಅಷ್ಟು ಖುಷಿ ವಿಷಯ ತಂದಿದ್ದೀನಿ.
ಲೇ ಮಂಜ, ಆಸ್ತಿ ಗೀಸ್ತಿ ಬರ್ಕಡಕ್ಕಾಗಲ್ಲ, ಏನಂತ ಬೇಗ ಹೇಳು. <laughs> ಅಜ್ಜಿ ಅಜ್ಜಿ ಅದು ಆ, ಮೊನ್ನೆ ಗಂಡವ್ರು ಬಂದಿದ್ರಲ್ಲ, ಅದೇ ಆ, ಚಿಂದೂರಿಂದ ಅವರು ಫೋನ್ ಮಾಡಿದ್ರು, ಹುಡುಗನ್ಗೆ ನಾಮಕರಣ ಮಾಡ್ತಾವ್ರಂತೆ, ಆ, ಹೋಗಿದ ತಕ್ಷಣ ನಿಮ್ಮ ಅಜ್ಜಿ ಕೈಲಿ ಫೋನ್ ಮಾಡ್ಕೊಡಿ ಅಂತ ಹೇಳೋರಜ್ಜಿ. ಏ ಮಂಜ, ಬಿಡು ಒಂದ್ ಸಾಂಗ್ನ ನಾಲ್ಕು ಸ್ಟೆಪ್ ಹಾಕೇ ಬಿಡ್ತೀನಿ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ, ನಮ್ಮ ಅಜ್ಜಿ ಹೊಡೆದ್ಲು ಗೋಲ್ಡನ್ ಲಗೋರಿ, ಗೋಲ್ಡನ್ ನಂಬಾರಿ ತರ್ತೀನಿ ನಂದವಳೆ ಯೂಟ್ಯೂಬ್ ರಾಮಕ್ಕ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ, ಅಜ್ಜಿ ಕೊಡಿತು ಗೋಲ್ಡನ್ ಲಗೋರಿ.
ಲೇ ಮಂಜ, ನಮ್ಮ ಅಜ್ಜಿಗಿಂತ ಖುಷಿ ನೀನೇ ಪಡ್ತಾ ಇದೆಯಲ್ಲ ಲೇ. ನಮ್ಮ ಅಜ್ಜಿ ಏನೋ ಈ ವಯಸ್ಸಲ್ಲಿ ತಕ್ಕ ದಿಮ್ಮಿ ತೈ ಅಂತ ಡ್ಯಾನ್ಸ್ ಆಡ್ತಾವ್ರಲ್ಲ ನಮ್ಮ ಅಜ್ಜಿ, ನಂಗೆ ನೋಡಕ್ ಬೋ ಖುಷಿ ಆಯ್ತೈತೆ ಕಣಲೇ.
ರಾಜಮಜಿ, ಬ್ಯಾಂಗಲ್ ಬಂಗಾರಿ ಒಡೆದ್ರೆ ನಗಾರಿ, ಫೀಲಿಂಗ್ ಅದ್ದೂರಿ ಫೀಲಿಂಗ್ ಅದ್ದೂರಿ ಹುರೇ. ರಾಜಮಜಿ, ಕಾರಂದ್ರೆ ಇಷ್ಟ ಅಲ್ವಾ ಜಿ, ಕಾರಲ್ಲಿ ಓಡಾಡೋ ಶುಭ ದಿನ ಬೇಗ ಬಂತಜ್ಜಿ ರಾಜಮಜಿ.
ಅಯ್ಯೋ ಅಜ್ಜಿ, ಅಯ್ಯೋ ಲೇ ಮಂಜ, ಗೂಬೆ ನನ್ ಮಗನೇ, ನಮ್ಮ ಅಜ್ಜಿಗೆ ಯಾಕೋ ಇಷ್ಟೊಂದು ಡ್ಯಾನ್ಸ್ ಮಾಡಿಸ್ಬಿಟ್ಟೆ ನೋಡು, ಕಾಲ್ ಕಿಸ್ಕೊಂಡು ಹೆಂಗ್ ಬಿದ್ದೋದ್ಲು ಅಂತ ನಮ್ಮ ಅಜ್ಜಿ. ಅಜ್ಜಿ ಅಜ್ಜಿ ಎದೊಳ ಅಜ್ಜಿ ಎದೋ.
ಅಕ್ಕ, ಅದಕ್ಕೆ ಹೇಳೋದು ಈ ವಯಸ್ಸಲ್ಲಿ ಜಾಸ್ತಿ ಆಡ್ಬಾರ್ದು ಅಂತ. ಎತ್ತು ಎತ್ತು ಸೊಂಟ ಕಾಲು ಕೈಯೆಲ್ಲ ಮುರಿದೋಗೈತೇನೋ ನೋಡ್ಕೋ.
ಅಯ್ಯೋ ಅಜ್ಜಿ ಎದೋಳು ಎದೋಳು. ಹಾ, ಒಂದ್ ಎರಡು ಸ್ಟೆಪ್ ಹಾಕಿದ್ರೆ ಆಯ್ತಿರ್ಲಿಲ್ವಾ? ಇಷ್ಟೊಂದು ಸ್ಟೆಪ್ ಹಾಕಿ ಕಾಲ್ ಕೈ ಮುರ್ಕೊಂಡ್ಬಿಟ್ರೆ ನನ್ನ ಮದ್ವೆಗೆ ಯಾರು ಓಡಾಡೋದು? ಲೇ ಗೂಬೆ ನನ್ ಮಗನೇ ಮಂಜ, ನನಗೆ ವಯಸ್ಸಾದವಳು ಅಂತೀಯಾ? ನಾನು ಹಾಕಿರೋ ಸ್ಟೆಪ್ನ ನೀನ್ ಒಂದ್ಸಲಿನೂ ಹಾಕಕ್ಕಾಗಲ್ಲ. ಅಜ್ಜಿ ಯಾವಾಗ್ಲೂ ಸ್ಟಡಿ ಸ್ಟಡಿ ಆಗಿರ್ತಾಳೆ. ಏ ಯೂಟ್ಯೂಬ್ ರಮಕ್ಕ, ಬೀಗರಿಗೆ ಫೋನ್ ಮಾಡ್ಕೊಡು. ಆ, ಯಾವಾಗ ನಾಮಕರಣ ಇಟ್ಕೋತಾರ ಕೇಳೋಣ. ಆ, ಬೇಗ ಬೇಗ ಎಲ್ಲ ಮುಗಿಸ್ಬಿಡೋಣ. ಆ, ನಾವು ಬೇಗ ಬೇಗ ಎಲ್ಲ ಹೊಂಚ್ಕೋಬೇಕಾಯ್ತೆ. ಫೋನ್ ಮಾಡ್ಕೊಡು ಬೇಗ. ಟ್ರೀನ್ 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 ಟ್ರೀನ್. ಅಜ್ಜಿ ರಿಂಗ್ ಆಯ್ತೈತೆ, ಇನ್ನೇನು ಫೋನ್ ಎತ್ತಾರೆ. ನಾನು ಹೋಗಿ ಆ, ಒಂಚೂರು ಅಡ್ಗೆ ಮನೆ ಕೆಲಸ ಐತೆ ನೋಡ್ಕೊತೀನಿ. ತಗೋ, ನೀನೇನೋ ಮಾತಾಡ್ಕೊ.
ಥು, ಒಂದ್ ಲಾಡುನು ಅವಾಗಿಂದ ಬಾಯಿಗೆ ಇಕ್ಕಕ್ಕಾಯ್ತಾ ಇಲ್ಲ. ಈ ಹಾಳಾದ್ ಫೋನು ಏನ್ ಸೌಂಡ್ ಮಾಡ್ತೈತೋ, ಒಂದ್ ಲಾಡ್ ತಿನ್ನೋಣ ಅಂದ್ರೆ ಆಯ್ತಾ ಇಲ್ವಲ್ಲ. ಯಾರಿರ್ಬೋದು ಸಾಯಕ್ ಫೋನ್ ಮಾಡ್ತಾವ್ರೆ. ಹಲೋ ಹಲೋ, ಯಾರು? ನಾನು ಬೀಗ್ರೆ ರಾಜಮ್ಮ. ಆ, ಏನೋ ನಿಮ್ಮ ಮಗನ್ಗೆ ನಾಮಕರಣ ಮಾಡ್ಬೇಕು, ಹೆಸರಿಕ್ಬೇಕು, ನೀವೆಲ್ಲ ಹೊಂಚ್ಕೊಂಡು ಬಂದ್ಬಿಡ್ರಿ ಅಂತ ನನ್ನ ಮೊಮ್ಮಗಳ ಹತ್ರ ಹೇಳಿದ್ರಂತೆ. ಆ, ಏನೇನ್ ತರ್ಬೇಕು? ತೂ ನಾಯಿ ನನ್ ಮಗನೇ ರಾಜಣ್ಣ, ಬಡ್ಡಿ ಕಾಸ್ನ ಬರೋ ತಿಂಗಳು ಕೊಡ್ತೀಯಾ? ಈ ತರನೇ ಮೂರ್ ತಿಂಗಳಿಂದ ಹೇಳ್ಕೊ ಬರ್ತಾ ಇದ್ಯಾ. ಮರ್ಯಾದಿಂದ ಸಾಯಂಕಾಲದಷ್ಟೊತ್ತಿಗೆ ಬಡ್ಡಿ ಕಾಸು ತಂದು ನಾನು ಕೊಟ್ರೆ ಸರಿ, ಇಲ್ಲ ನಿನ್ ತಲೆನ ಎಗರ್ಸ್ಬಿಡ್ತೀನಿ ನಾನು.
ಏ ರಾಜಮ್ಮಜ್ಜಿ, ಯಾಕ್ ಮುಖನ ಕೋತಿ ತರ ಮಾಡ್ಕೊಂಡಿದ್ಯಾ? ಏನಾಯ್ತು?
ಏ ಮಂಜ, ಯಾರಿಗೋ ಫೋನ್ ಮಾಡಿದ್ಯಾ? ಯಾರೋ ಬಡ್ಡಿ ಕೇಳ್ತಾವ್ರಲ್ಲೋ? ನಾನು ರಾಜಮ್ಮ ಅಂದ್ರೆ ಅವ್ರು ರಾಜಣ್ಣ ಅಂತವ್ರಲ್ಲೋ.
ಏ ರಾಜಮ್ಮಜ್ಜಿ, ಯೂಟ್ಯೂಬ್ ರಾಮಕ್ಕ ಕರೆಕ್ಟಾಗೆ ಫೋನ್ ಮಾಡಿರ್ತಾರೆ, ಮಾತಾಡು ಮಾತಾಡು.
ಏ ಬೀಗ್ರೆ, ಆ, ನೀವು ಆ, ಯಾರೋ ಅನ್ಕೊಂಬಿಟ್ಟಿದ್ದೀರಾ, ಆ, ನಾನು ರಾಜಣ್ಣ ಅಲ್ಲ, ಆ, ನಿಮ್ಮ ಹತ್ರ ದುಡ್ಡು ತಗೊಂಡಿರೋ ರಾಜಣ್ಣ ಅಲ್ಲ, ಹೆಣ್ಣು ಹೆಣ್ಣು ಕೊಡ್ತಾ ಇರೋ ಆ, ರಾಜಮ್ಮ. ಆ, ಜ್ಞಾಪಿಸ್ಕೊಳ್ಳಿ, ನೀವು ನಮ್ಮ ಮನೆಗೆ ಬಂದಿದ್ರಿ, ಆ, ನಿಮ್ಮ ಮಗನ್ ಕರ್ಕೊಂಡು ಆ, ನಮ್ಮ ಯೂಟ್ಯೂಬ್ ರಾಮಕ್ಕನ್ ನೋಡಕ್ಕೆ. ಜ್ಞಾಪಿಸ್ಕೊಳ್ಳಿ ಜ್ಞಾಪಿಸ್ಕೊಳ್ಳಿ. ಏ ರಾಮಣ್ಣನ, ಲೇ ರಾಮಣ್ಣ, ಎರಡು ತಿಂಗಳಾಯ್ತು ನನ್ನ ಹತ್ರ ದುಡ್ಡು ಇಸ್ಕೊಂಡೋಗಿ. ಅಕ್ಕ ಚಡ್ಡಿ ಅರ್ಧೋಗವೆ, ಒಂದ್ ನಾಲ್ಕು ಚಡ್ಡಿ ತಗೋತೀನಿ ಅಂತ. ಆ, ಎಲ್ಲೋ ದುಡ್ಡು ಇಲ್ಲ ಬಡ್ಡಿನೂ ಇಲ್ಲ, ಎಲ್ಲ ಹಾಳಾಗ್ ಸಾಯ್ತಾ ಇದ್ಯಾ? ಚಡ್ಡಿ ಉದ್ರೋದಂಗ್ ಹೊಡಿತೀನಿ. ಸಾಯಂಕಾಲದಷ್ಟಕ್ಕೆ ಸರಿಯಾಗಿ ತಗೊಂಬಂದ್ ದುಡ್ಡು ಕೊಡ್ಲಿಲ್ಲ ಅಂದ್ರೆ ನಿಂಗೆ. ಏ ಮಂಜ, ಇದು ಯಾರು ಫೋನ್ ಎತ್ತವ್ರೆ ಅಂತ ಗೊತ್ತಿಲ್ಲ. ಆ ನನ್ ಪಿತ್ತ ನಾನ್ ನೆತ್ತಿಗೆ ಏರಿಸ್ತವ್ರೆ. ನಾನು ಯಾವಾಗೋ ಸಾಲ ಮಾಡಿದ್ದೆ ಚಡ್ಡಿ ತಗೊಳಕ್ಕೆ ಯಮ್ಮನ ಹತ್ರ. ಏ ಅವಳಿಗೆ ಹೇಳ್ತಾ ಇದೀನಿ, ನಾನ್ ರಾಜಮ್ಮ ಅಂದ್ರೆ ಅವಳು ರಾಮಣ್ಣ ಅಂತ ಅವಳಲ್ಲೋ.
ಅಜ್ಜಿ, ನಿಂಗೆ ಇಷ್ಟು ಗೊತ್ತಾಗ್ಲಿಲ್ವಾ? ಅವ್ರ ಮನೇಲಿ ಅವ್ರ ಅಜ್ಜಿ ಐತಲ್ಲ, ಅಜ್ಜಿ ಕಿವುಡಜ್ಜಿ, ಆ ಕುಳ್ಡಜ್ಜಿ ಕಿವುಡಜ್ಜಿ, ಆ ಅಜ್ಜಿ ಏನೋ ಫೋನ್ ಎತ್ತಿರೋದು ಕಣಜ್ಜಿ.
ಅಯ್ಯೋ, ಎಷ್ಟು ಖುಷಿಯಾಗಿ ನಾನು ಫೋನ್ ಮಾಡಿದೆ ನಮ್ ಬೀಗ್ರು ಸಿಗ್ತಾರೆ ಅಂತ. ಇದು ಯಾವ್ದೋ ಕ್ಯೂಡಜ್ಜಿ ಸಿಕ್ಕವಳಲ್ಲೋ, ಏನು ಮಾಡೋದು ಇವಾಗ? ಏ ರಾಮಣ್ಣ, ಬಾಯಿಗೆ ಏನ್ ತುರಿಕೊಂಡಿದ್ಯಾ? ಮಾತಾಡು, ನನ್ಗೆ ಬಡ್ಡಿ ದುಡ್ಡು ಯಾವಾಗ ಕೊಡ್ತೀಯ ಅಂತ ನೀನು? ಏ ಕ್ಯೂಡಿ, ನಿಂಗ್ ಬಡ್ಡಿ ದುಡ್ಡನ್ನ ಇವಾಗ್ಲೇ ಕೊಡ್ತೀನಿ. ಮೋ, ಅಲ್ಲಿ ಅಕ್ಕಪಕ್ಕ ಯಾರನ್ನ ಇದ್ರೆ ಅವ್ರು ಫೋನ್ ಕೊಡಿಲಿ. ಏ ರಾಮಣ್ಣ, ನಿನ್ ಮಾನ ಮುಚ್ಕೊಳಕ್ಕೆ ಅವತ್ತು ದುಡ್ಡು ಕೊಟ್ಟೆ, ಇವತ್ತು ನೀನು ನನ್ನ ಮಾನನೇ ತೆಗಿತಾ ಇದೆಯಲ್ಲೋ. ಮರ್ಯಾದಿಂದ ಬಡ್ಡಿ ಅಸ್ಲು ಎರಡು ಎತ್ಕೊಂಬಂದು ಈ ಟೇಬಲ್ ಮೇಲೆ ಇಟ್ಬಿಟ್ರೆ ಸರಿ, ಇಲ್ಲಾಂದ್ರೆ ನಿನ್ಗೆ ಹುಚ್ಚು ನಾಯಿ ಹೊಡ್ದಂಗ್ ಹೊಡ್ದಾಕ್ಬಿಡ್ತೀನಿ. ನಾನ್ ಯಾರು ನಾನ್ ಯಾರು ಅನ್ಕೊಂಡಿದ್ಯಾ? ನಾನು ಕಿವುಡಮ್ಮ. ಲೇ ಮಂಜ, ನೀನ್ ಹೇಳ್ದಂಗೆ ಆ ಕಿವುಡಮ್ಮನೆ ಕಣಲೇ ಫೋನ್ ತೆಗ್ದಿ ನನ್ ತಲೆನ ಕೆಡಿಸ್ತಾವಳಲ್ಲೇ, ಏನ್ಲಾ ಮಾಡೋದ್ ಇವಾಗ? ಏ ರಾಮಣ್ಣ, ಅವಾಗಿಂದನು ನಾನು ಒಬ್ಳೆ ಎಮ್ಮೆ ತರ ಕಿಸ್ತಾ ಇದ್ದೀನಿ, ನೀನ್ ಗೂಬೆ ತರ ಸುಮ್ನೆ ಕೂತಿದ್ಯಲ್ಲ, ಬಾಯ್ ಬಿಟ್ಟು ಮಾತಾಡು. ಏ ಮಂಜ, ಇನ್ನೊಂದ್ ಸ್ವಲ್ಪ ಹೊತ್ತು ಯಮ್ಮನ ಹತ್ರ ಮಾತಾಡ್ತಾ ಇದ್ರೆ ಇರೋ ಬರೋ ಪ್ರಾಣಿಗಳನ್ನೆಲ್ಲ ಎಳದಿ ನನ್ನ ಮಾನ ಮರ್ಯಾದೆ ತೆಗ್ದಾಕ್ಬಿಡ್ತಾಳೆ ಕಣಲೇ. ಫಸ್ಟ್ ಈ ಫೋನ್ನ ಕಟ್ ಮಾಡಿ ಬೀಸಾಕ ಕಡೆ. ಯಪ್ಪ, ಬಡ ಜೀವ ಬದುಕ್ತು. ಇನ್ನೊಂದ್ ಸ್ವಲ್ಪ ಹೊತ್ತು ಇದ್ದಿದ್ರೆ ನನ್ನ ಕಿವುಡಿ ಉಚ್ಚಿ ಮಾಡಿಕ್ಬಿಟ್ಟಿರೋಳು ಅವಜ್ಜಿ. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ಮಾಡರ್ನ್ ಅಜ್ಜಿ ಯಾರ್ಯಾರಿಗೆ ಇಷ್ಟ, ಅವ್ರದ್ದೇನಾದ್ರೂ ಬರ್ತಡೇ ಅಥವಾ ವೆಡ್ಡಿಂಗ್ ಆನಿವರ್ಸರಿ ಇದ್ರೆ ಕಮೆಂಟ್ಸ್ ಮಾಡೋದನ್ನ ಮರಿಬೇಡ್ರಪ್ಪ. ಅವ್ರಿಗೆಲ್ಲ ನಾನು ಹೃದಯಪೂರ್ವಕವಾಗಿ ವಿಶ್ ಮಾಡ್ತೀನಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.